Welcome back Bigg Boss ಬಿಸಿ ಬಿಸಿ ಮಾತು ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಜಶ್ವಂತ್, ಒಂದ್ ಕ್ವಶನ್ ಕೇಳ್ಬೇಕು, ಹೆಂಗ್ ಗೊತ್ತಾ?
ಹ್ಮ್ ಕೇಳಿ.
ಇಡೀ big boss ಅಲ್ಲಿ ಬಿಗ್ ಬಾಸೇ ಸಪ್ರೇಟ್ ಆಗಿ ಟಾಸ್ಕ್ ಕೊಡ್ತಾ ಇದ್ರೆ, ನೀವು ಪರ್ಸನಲ್ ಆಗಿ ಇನ್ನೊಂದು ಟಾಸ್ಕ್ ಮಾಡ್ತಾ ಇದ್ರಿ. ಏನ್ ಟಾಸ್ಕ್ ಮಾಡ್ತಾ ಇದ್ರಿ ಮನೇಲಿ, ಅದನ್ನ ಹೇಳಿ ಒಂಚೂರು.
ಪರ್ಸ್ನಲ್ ಆಗಿ
ನೀವೆಲ್ಲರೂ ಅವರ ಟಾಸ್ಕ್ ಅಲ್ಲಿ ಫುಲ್ ಬ್ಯುಸಿ ಆಗಿದ್ರೆ, ನೀವು ನಿಮ್ದೇ ಪರ್ಸನಲ್ ಟಾಸ್ಕ್ ಅಲ್ಲಿ ಬ್ಯುಸಿ ಆಗಿದ್ರಿ. ಏನ್ ಟಾಸ್ಕ್ ಅದು ಸ್ಫೂರ್ತಿ ಗೊತ್ತಿಲ್ಲ, ಒಂಚೂರು ಎಕ್ಸ್ಪ್ಲೇನ್ ಮಾಡಿ.
ಹ್ಮ್ ಹ್ಮ್
ಹೌದು,
ನನ್ನ ಟಾಸ್ಕಾ
ನನಗೂ ಗೊತ್ತಿಲ್ಲ.
ಹಾ.
ಹಾ, ಇವಾಗ ಸೋನುಗೂ explain ಮಾಡಿ.
ನನ್ನ ಟಾಸ್ಕ್ is ಹ್ಯಾಂಡ್ಲಿಂಗ್, ನನ್ನ ರಿಲೇಶನ್ಶಿಪ್ನ ಹ್ಯಾಂಡಲ್ ಮಾಡೋದು ಒಂದು ಟಾಸ್ಕೇ ಇತ್ತು ನನಗೆ ಆ್ಯಕ್ಚುಲಿ, ಅದು ಟಾಸ್ಕ್.
ಆಕ್ಚುಲಿ ಈ ಟಾಸ್ಕ್ ಬಗ್ಗೆ ನಾನು ಒಂದೆರಡು ಸುತ್ ಎರಡು ಸತಿ ಕೇಳ್ ಕೇಳಿದ್ದೀನಿ.
ಹ್ಮ್
ಹ್ಮ್
ವಾಶ್ರೂಮಲ್ಲಿ ಸ್ವಲ್ಪ ಡಿಸ್ಕಷನ್ ನಡೀತಾ ಇತ್ತು. Then I was like okay, ಇಲ್ಲಿ ಇರೋದು ಬೇಡ ಅಂದ್ಬಿಟ್ಟು.
ಈ ತರ ನಡೀತಿದೆ big boss ಮನೇಲಿ ಅಂತ ಯಾರಿಗೂ ಏನು ಗೊತ್ತಾಗ್ತಿರ್ಲಿಲ್ವಾ? ಜಶ್ವಂತ್ ಇಷ್ಟು ಕಷ್ಟ ಆಗ್ತಿದೆ, ಜಶ್ವಂತ್ ಜೊತೆ
ನನಗೆ ಗೊತ್ತಾಗ್ತಾ ಇತ್ತು.
ಹ್ಮ್
ಗೊತ್ತಾಗ್ತಿತ್ತಾ? ಅಬ್ಸರ್ವ್ ಮಾಡ್ತಾ ಇದ್ರಾ?
ನನ್ಗೂ ನನ್ಗೂ ಗೊತ್ತಿತ್ತು, ನಾನು ಒಂದ್ಸರಿ ಇಂಟ್ರಾಕ್ಟ್ ಮಾಡಿದ್ದೆ ಅವರಿಗೆ ಇದ್ರ ಬಗ್ಗೆ.
ಹ್ಮ್ ಓಕೆ. ಅಂಡ್ ಜಶ್ವಂತ್ ಅವರಿಗೆ ಸಾನಿಯಾ ತುಂಬಾ ಕ್ಲೋಸ್ ಫ್ರೆಂಡ್ ಆಗಿದ್ರು.
ಹ್ಮ್
ಬಟ್ ಸಾನಿಯಾ ಕ್ಲೋಸ್ ಫ್ರೆಂಡ್
ಇವರು ಬರೀ ಒಂದು ಬೆಡ್ರೂಮ್ ಅಷ್ಟು ಜಾಗದಲ್ಲಿ ಅಣಬೆ ಕೃಷಿ ಮಾಡಿ ತಿಂಗಳಿಗೆ ಐವತ್ತು ಸಾವಿರ ಸಂಪಾದನೆ ಮಾಡ್ತಾರೆ. ಅಣಬೆ ಕೃಷಿ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಅಂತ ನಿಮಗ್ ಗೊತ್ತಿದ್ರು, ನಂದಿನಿ ಗೊತ್ತಿದ್ರು, ಎಲ್ಲೋ ಒಂದ್ ಕಡೆ ಗ್ಲಿಚಸ್ಗಳಾಗ್ತಾ ಇತ್ತು. ಸೊ ಹೆಂಗ್ ಬ್ಯಾಲೆನ್ಸ್ ಮಾಡ್ತಾ ಇದ್ರಿ? ಏನ್ ಅನ್ನಿಸ್ತಾ ಇತ್ತು ಆ ಸಿಚುವೇಶನ್ ಅಲ್ಲಿ ನಿಮಗೆ?
<laughs> ಸಿಚುವೇಶನಲ್ಲಿ ನಾನು ಹೆಂಗೆ ಬಿಹೇವ್ ಮಾಡ್ಬೇಕು ಇವಾಗ, ಲೈಕ್ ಹೆಂಗೆ ಗೇಮು ಆಟ ಆಡೋದು, ಹೆಂಗೆ ಫ್ರೆಂಡ್ಸು ಮ್ಯಾನೇಜ್ ಮಾಡೋದು, ಸ್ವಲ್ಪ ಯೋಚನೆ ಮಾಡಿಬಿಟ್ಟು I had to allocate time, ಆ ಥರ ಇತ್ತು ನನಗೆ.
ಹ್ಮ್
ಸೊ ಟೈಮ್ ಅಲೋಕೇಶನ್ ತುಂಬ ಇಂಪಾರ್ಟೆಂಟ್ ಆಯಿತು ಆ ಟೈಮಲ್ಲಿ.
ಹ್ಮ್ ಹ್ಮ್
ಆ್ಯಂಡ್ you know friends ಇದೆ, ಗರ್ಲ್ ಫ್ರೆಂಡ್ ಇದೆ, ಕ್ಲೋಸ್ ಫ್ರೆಂಡ್ಸು ಇದೆ, ಮತ್ತು ಬೇರೆ ಕಂಪೆಟೇಟರ್ಸು ಇದೆ. ಸೊ ಎಲ್ಲ ಜೊತೆ ಮಾತಾಡೋದಕ್ಕೆ ಸ್ವಲ್ಪ ಕಷ್ಟ ಆಯಿತು ಟೈಮಲ್ಲಿ, because tasks ಇರುತ್ತೆ, ಊಟನೂ ಮಾಡಬೇಕು, ನಮ್ಮ ಕೆಲಸನೂ ಮಾಡಬೇಕು.
ಹ್ಮ್ ಹ್ಮ್
ಸೊ
ಹೆಂಗ್ ನಿಮ್ಮನ್ನ ನೀವು ಮೋಟಿವೇಟ್ ಮಾಡ್ಕೋತಾ ಇದ್ರಿ ಆ ಸಿಚುಯೇಷನ್ ಇಂದ ಹೊರಗೆ ಬರಕ್ಕೆ? ಇವಾಗ ನಂದಿನಿ ಮೂಡ್ ಅಪ್ಸೆಟ್ ಮಾಡ್ಬಿಟ್ಟಿದ್ದಾರೆ ನಿಮಗೆ, ಮತ್ತೊಂದ್ ಕಡೆ ಸಾನಿಯಾ ಫ್ರೆಂಡ್ಶಿಪ್ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ಹೆಂಗ್ ಮೋಟಿವೇಟ್ ನಿಮಗೆ ನೀವು ಮಾಡ್ಕೊಂಡದ್ರಿಂದ ಹೊರಗೆ ಬರ್ತಿದ್ರಿ?
<laughs> I think ಇಲ್ಲಿ ತುಂಬ ಮೆಂಟಲಿ ಸ್ಟ್ರಾಂಗ್ ಇರಬೇಕು, because the moment you break ಅಲ್ವಾ, ಏನೋ ಸ್ವಲ್ಪ ಲೀಕೇಜ್ ಇದೆ, ಅದು ದೊಡ್ಡದಾಗುತ್ತೆ.
ಹ್ಮ್
So you have to just cut your thoughts at that point and you know
ಸಿಟ್ಟು ಬರ್ತಿದ್ದ ಜಶ್ವಂತಿಗೆ ಅವಾಗ ಹ್ಮ್ ಅಂತ ಅನ್ಸಿದ್ಯಾ?
ಇಷ್ಟು ಕ್ಲೋಸ್ ಆಗಿತ್ತು ಸಮ್ಟೈಮ್ಸ್ ಜಾಸ್ತಿ ಆಗುವಾಗ.
ಓಕೆ.
ಬಟ್ I realise Ki no just maintain you cool, ಯಾಕೆಂದರೆ ನೀನು ಬರ್ಸ್ಟ್ ಆಗಿದ್ರೆ ಎಲ್ಲ ಬರ್ಸ್ಟ್ ಆಗುತ್ತೆ ಇಲ್ಲಿ.
ಹ್ಮ್
So I had to keep cool.
okay. Hmm okay. ಇನ್ ಸ್ಫೂರ್ತಿ ಅವ್ರಿಗೆ ಬಂದ್ರೆ ಸೋನು ಅವ್ರ ಜೊತೆ ಜಾಸ್ತಿ ಬಾಂಡಿಂಗ್ ಇತ್ತು. ಫಸ್ಟ್ ವೀಕ್ ಇರ್ಲಿಲ್ಲ, ಸೆಕೆಂಡ್ ವೀಕಲ್ಲಿ ಸ್ವಲ್ಪ ಬಾಂಡಿಂಗ್ ಬಂತು. ಅಂಡ್ ಮೋರ್ ಓವರ್ ಮನೇಲಿ ಯಾರು ತುಂಬಾ ಸ್ಮಾರ್ಟ್ ಗೇಮ್ ಆಡ್ತಿದ್ರು ಅಂತ ಅನಿಸ್ತಾ ಇತ್ತು ನಿಮಗೆ ನೀವ್ ಇದ್ದಿದ್ ವೀಕಲ್ಲಿ?
ಹ್ಞೂ ಹ್ಞೂ
ತುಂಬಾ ಡಿಫಿಕಲ್ಟ್ ಕ್ವಶನ್ ಕೇಳ್ಬಿಟ್ನಾ ಅಂತ ನಾನು.
ತುಂಬಾ ಚೆನ್ನಾಗಿ
ನನಗೆ ಗೊತ್ತಿಲ್ಲಪ್ಪ, ನಂಗೆ ಆನ್ಸರ್ ಬೇಕು, ನಾನು ಕ್ವಶನ್ ಕೇಳ್ಬಿಟ್ಟಿದ್ದೀನಿ ಇವಾಗ.
ಎಲ್ರು ಅಲ್ಲಿ ಗೇಮ್ ಆಡಕ್ಕೆ ಬಂದಿದ್ದಾರೆ, ಎಲ್ರು ಒಂದೊಂದ್ ತರ ಸ್ಮಾರ್ಟ್ ಆಗಿ ಗೇಮ್ ಆಡ್ತಾ ಇದ್ರು.
ಹಾ ಹ್ಮ್ ಹ್ಮ್
ಇವನ್ ನಾನು ಅಷ್ಟೇ, ಮೇ ಬಿ ನನ್ ಸ್ಮಾರ್ಟ್ ವರ್ಕ್ ನಲ್ಲಿ ವರ್ಕ್ ಆಗಿಲ್ಲ ಅನ್ಸುತ್ತೆ.
ಹ್ಮ್
ಎಲ್ರು ಸ್ಮಾರ್ಟ್ ಆಗೇ ಇದ್ರು, ಯಾಕಂದ್ರೆ ಇಂಡಿವಿಜುವಲ್ ಆಗಿ ಎಲ್ರು ಒಂದೊಂದ್ ಪ್ಲಾನ್ ಮಾಡ್ಕೊಂಡೇ ಬಂದಿರ್ತಾರೆ big boss ಮನೆಗೆ ಬರ್ಬೇಕಾದ್ರೆ, ಹೀಗ್ ಆಡ್ಬೇಕು ಹಾಗ್ ಆಡ್ಬೇಕು ಅಂತ.
ಹ್ಮ್ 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 ಅಂಡ್ ಸ್ಫೂರ್ತಿ ಅವರೇ, ಹಿಂಗೆ ಮಾತಾಡ್ತಾ ಮಾತಾಡ್ತಾ ಇನ್ನೊಂದು ಸರ್ಪ್ರೈಸ್ ಕಾಲ್ ಇದೆ.
ಎಲ್ರು ಸ್ಮಾರ್ಟೇ.
ಹಲೋ
ಹಾಯ್.
ಹಾಯ್, ಹೇಗಿದ್ದೀರಾ?
ಸೂಪರ್. ನೀವು?
ಹೆಂಗ್ ನಡೀತಾ ಇದೆ ಲೈಫ್? ನಾನ್ ಕೂಡ ಬೊಂಬಾಟ್. ಹೇಗ್ ನಡೀತಿದೆ ಲೈಫು?
ಆ ನಂದು ಪರವಾಗಿಲ್ಲ, ನಿಮ್ಮ
ಅಕ್ಕು.
ಗೊತ್ತಾಗೋಯ್ತು ಛೇ, ನಾನೊಂದ್ ಸ್ವಲ್ಪ ಡಿಲೇ ಮಾಡೋಣ ಅಂತ ಅನ್ಕೋತಾ ಇದ್ದೆ.
ಹ್ಮ್
ಸೊ ನಿಮ್ ಫ್ರೆಂಡ್ಸ್ ಎಲ್ಲ ಎಲ್ಲಿ ಕೂತಿದ್ದಾರೆ, ಹೇಗ್ ಅನಿಸ್ತಿದೆ?
ತುಂಬಾ ಖುಷಿ ಆಗ್ತಿದೆ. Hi guys.
Hi.
Hi ಅಕ್ಕು,
ಅಲ್ಲ, ನನ್ ನನ್ನ ಬಿಟ್ಟು ಹೋಗ್ತೀರಲ್ಲ ನೀವು ಲೈವ್ಗೆ ಅಂದ್ರೆ ಎಷ್ಟು ಬೇಜಾರಾಗ್ತಿದೆ ನನಗೆ.
ನೀನ್ ಆಗ್ಲೇ ಮಾಡ್ಬಿಟ್ಟಿದ್ಯಲ್ಲ.
ಎಲ್ಲರನ್ನು ಒಟ್ಟಿಗೆ ಕರೆಸ್ಬೇಕು.
ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಮನ್ ಬಿಟ್ಟು ನೀನ್ ಮಾಡಿದ್ಯಾ, ಇವಾಗ ಇವಳು ಹೇಳ್ತಿದ್ದಾಳೆ ನೋ ನೋವು ನನ್ನನ್ ಬಿಟ್ಟು ಎಲ್ಲರೂ ಹೋಗ್ಬಿಟ್ಟಿದ್ರ ಅಂತ.
ಪಾಪ ನಿಮ್ ಜೊತೆ ಎಲ್ಲರ ಜೊತೆಗೂ ಮಾಡ್ಬೇಕು ಅಂತ ಅವ್ರಿಗೆ ಇಷ್ಟ. ಕರಿಬೋದಲ್ವಾ?
ಕರ್ಸಣ?
ಅದೇ ನೋಡಿ
ಯಾಕೆ ಬಂದಿಲ್ವಾ?
ಕರ್ಸೋಣ.
ನೋಡಿ ನೋಡಿ, ಬಿಗ್
ಹಾ,
ಕಳ್ಸೋಣ ಬನ್ನಿ ಇವಾಗ.
ಬಾಸ್ ಮನೆಯವ್ರಿಗಿಂತ
ಬೇಗ ಬಾ, ಇನ್ನು ಹಾಫ್ ಅನ್ ಅವರ್ ಟೈಮ್ ಇದೆ.
ಅಕ್ಕು, ಇನ್ನೊಂದು ಹಾಫ್ ಅನ್ ಅವರ್ ಇದೆ, ಬಂದ್ಬಿಡು ಬೇಗ.
ಬೇಗ ಬಾ, ಬೇಗ ಬಾ.
ಅಲ್ಲ, big boss ನಿಮ್ಗಿಂತ ಚೆನ್ನಾಗಿ ಅವ್ರಿಗ್ ಗೊತ್ತು ನನ್ಗೆ ಎಷ್ಟು ಇಷ್ಟ ನೀವೆಲ್ಲ ಅಂತ
ಹೌದು, ಅಕ್ಷತಾ ಯಾರನ್ನ ಅದು ಅವರು ಇಷ್ಟಪಡ್ಲಿಲ್ಲ ಹೇಳಿ?
ಅಲ್ವಾ?
ಎಲ್ಲರನ್ನೂ ಇಷ್ಟಪಡ್ತಾ ಇದ್ರು ಅವರು ಅಲ್ವಾ?
ಹ್ಮ್ ಹ್ಮ್
ಸೊ ಮಾತಾಡಿ ಇವಾಗ, ಯಾರ ಜೊತೆ ಮಾತಾಡ್ತೀರಾ ಇವಾಗ?
ಎಲ್ಲರ ಜೊತೆನೂ ಮಾತಾಡ್ಬೇಕು, ಬಟ್ ಫಸ್ಟ್ I guess ಯಾರ್ ಜಾಸ್ತಿ ಮಾತಾಡಿಲ್ಲ ಅಂದ್ರೆ ಜಶ್ವಂತ್ ಜೊತೆ ಮಾತಾಡಿಲ್ಲ ನಾನು.
ಹ್ಮ್ ಹ್ಮ್ ಮಾತಾಡಿ ಮಾತಾಡಿ.
ಹಾ,
ಫೀಮೇಲ್
ಮಾತಾಡಿ.
ಬಂದಾಗಿಂದ.
ಕಾಲ್ಸ್ ಬಂದ್ರೆ ಜಶ್ವಂತೆ ಫಸ್ಟ್, ಮೇಲ್ ಬಂದ್ರೆ ಬೇರೆ ಬೇರೆಯವ್ರು ಹೋಗ್ತಾರೆ.
ಏ ಇಲ್ಲಪ್ಪ.
ಮಾತಾಡಿ.
ಕರೆಕ್ಟ್.
ಹಾಯ್ ಜಶು,
ಹಾಯ್ ಅಕ್ಕು, ಹೇಗಿದ್ದೀರಾ?
ತುಂಬಾ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಕ್ವೆಶನ್ ಇದೆಯಾ?
ಸೊ ಮತ್ತೆ ಹೇಗ್ ನಡಿ ಏನು?
ಏನಾದರೂ ಕ್ವೆಶನ್ ಇದೆಯಾ ಇವಾಗ?
ಹಾ, ತುಂಬಾನೇ ಇದೆ.
ಕೇ ಆಸ್ಮಿ
ಯಾವ ತರ ಕ್ವಶನ್ ಕೇಳಲಿ ಹೇಳ್ಬಿಡಿ.
ಕೇಳಿ ಕೇಳಿ ಇದ್ ಮಾಡಿಸ್ಕೊಂತಾಳೆ,
ಕೇಳಿ.
ಏ ಅಕ್ಷತಾ ಕೇಳಿ ಕ್ವಶನ್, ಜಶ್ವಂತ್ ರೆಡಿ.
ಓಕೆ ಜಶ್ವಂತ್ ಅವ್ರೆ,
ಹ್ಮ್
ಹ್ಮ್
ಆಚೆ ಬಂದ್ಮೇಲೆ ನಿಮ್ ಮೇಲಿರೋ ಒಪಿನಿಯನ್ ನಿಮ್ಗೆ ಯಾವ ತರ ಅನ್ಸ್ತಾ ಇದೆ? ತುಂಬಾ ಚೆನ್ನಾಗಿದೆ ಅನ್ಸ್ತಿದ್ಯೋ ಅಥವಾ ಓ ಶಿಟ್ ಈ ತರ ಒಪಿನಿಯನ್ ಬಂದ್ಬಿಡ್ತು ಅನ್ಸ್ತಾ ಇದೆಯೋ?
ಆಚೆ ಬಂದ್ಬಿಟ್ಟು I think ಎಲ್ಲರೂ ಹೇಳಿದ್ದಾರೆ ಕಿ ನಾನು ಚೆನ್ನಾಗಿ ಆಡಿದ್ದೀನಿ ಅಂತ. ಬಟ್ ಸರ್ಟನ್ ಸಿಚುವೇಶನ್ ಲೈಕ್ ಓ ಹೀಗೆ ಪೋರ್ಟ್ರೇ ಆಗಿದ್ಯಾ, ಹೀಗೆ ಆಯ್ತಾ, ಇದೇ ಪರ್ಸೆಪ್ಷನ್. ಸೊ ಅಲ್ಲಿ ಸ್ವಲ್ಪ ಸರ್ಪ್ರೈಸ್ ಆಗಿತ್ತು. But overall I think I like I like the response. ಸ್ವಲ್ಪ ಸ್ಪೈಸ್ ಇತ್ತು ಕ್ಯಾರೆಕ್ಟರಲ್ಲಿ.
ಓಕೆ, ಇಷ್ಟ ಆಗಿದ್ದೀರಾ ಅಂತ ಆಯ್ತು ನೀವು ಜನಕ್ಕೆ.
ಹ್ಮ್
ನಮಗೂ ಇಷ್ಟ ಆಗಿದ್ರಿ ಮನೇಲಿ.
ಹೌದಾ? ನೀವು ಹೇಳೇ ಇಲ್ಲ ನನಗೆ.
ಅಯ್ಯೋ, ಇವಾಗ ಸ್ಫೋಟಕ ಮಾಹಿತಿ ಹೊರಬರ್ತಾ ಇದೆ.
ಓ
ಆ
ನಾನು ಯಾಕೆ ಹೇಳ್ದೆ ಹೇಳಿ ಲವರ್ ಬಾಯ್ ಅಂತ? ಇದೇ ಕಾರಣಕ್ಕೆ ಹೇಳಿದ್ದು. ನಿಮಗ್ ಗೊತ್ತಾಗ್ತಿರ್ಲಿಲ್ಲ, ನೀವು ಕುದುರೆ ತರ ಹಿಂಗ್ ಕಟ್ಕೊಂಡ್ಬಿಟ್ಟಿದ್ರಿ, ಎಲ್ಲೂ ನೋಡ್ತಾ ಇರ್ಲಿಲ್ಲ, ಸ್ಟ್ರೇಟ್ ಆಗಿ ನೋಡ್ತಾ ಇದ್ರಿ ನೋಡಿ.
Thanks.
Akshata, thank you thank you ಇವತ್ತು ನಮ್ ಜೊತೆ ಕಾಲ್ ಮಾಡಿ ಮಾತಾಡಿದ್ದಕ್ಕೆ.
it's yeah.
Thank you so much. And ಇವಾಗ ಒಂದು ಕ್ವಶನ್ ಕೇಳ್ತೀನಿ, ಏನ್ ಗೊತ್ತಾ? ಇವಾಗ ನೀವೆಲ್ಲ ಕಂಟೆಸ್ಟೆಂಟ್ಸ್ ಯಾರ್ಯಾರು ಇದ್ದೀರೋ ಅವ್ರನ್ನೆಲ್ಲ ಸೇರಿಸಿ ಇವತ್ತು ನಾವು ಸರ್ಕಾರ ಮಾಡ್ತಾ ಇದೀವಿ. ಓಕೆ, ಇವಾಗ ಒಂದೊಂದು ಖಾತೆಗಳು ಇಂಪಾರ್ಟೆಂಟ್ ಆಗಿರತ್ತೆ. ಸೊ ಯಾವ್ಯಾವ ಖಾತೆಗಳನ್ನ ಯಾರ್ಯಾರು ಕೊಡ್ತೀರಂತ ಒಬ್ಬೊಬ್ಬರನ್ನೇ ಕೇಳ್ತೀನಿ, ಓಕೆನಾ?
Okay.
ಇವಾಗ ನಿಮಗೆ ಗೃಹ ಸಚಿವರು ಯಾರಿಗೆ ಕೊಡ್ತೀರಾ? ಸರ್ಕಾರ ನಿಮ್ಮಲ್ಲಿರೋ ಕಂಟೆಸ್ಟೆಂಟ್ಸ್ಗಳನ್ನ ಹೆಸರು ಹೇಳ್ತೀನಿ ಅಂತ ಅಂದ್ರೆ ಆ ಖಾತೆನ ಯಾರಿಗೆ ಕೊಡ್ತೀರಾ?
ಯಾರು ಇಲ್ಲ ಅಂತ ಅಂದೆ. ಅದಕ್ಕೆ ಯಾರು ಅರ್ಹರಲ್ಲ.
ಯಾರು ಇಲ್ವಾ? ಅಯ್ಯೋ,
ಸೊ then ನಾನು ಹೆಂಗ್ ಕೊಡ್ಲಿ?
ಅವಳು ಗೊತ್ತಾಗಿಲ್ಲ.
ಹಾ ಓಕೆ. ಅಂಡ್ ಇವಾಗ ನಿಮಗೆ ಪ್ರವಾಸೋದ್ಯಮ ಅಥವಾ ಅರಣ್ಯ ಇಲಾಖೆ ಕೊಡ್ತೀನಿ ಅಂತಂದ್ರೆ ಯಾರಿಗೆ ಕೊಡ್ತೀರಾ?
ಸೋನು ಕೊಡ್ತೀನಿ.
ಸೋನು ಯಾಕೆ ಸೋನು ಯಾಕೆ ಅವ್ರನ್ನ ಕಾಡಿ ಕಳಿಸ್ತೀರಾ
ನನಗೆ ಎಂತ ಕೊಡ್ತೀಯ ಅದನ್ನ?
ಚೆನ್ನಾಗಿ ಕಾಡಿ ಕಳ್ಸಕ್ ಇಷ್ಟ ಸ್ವಲ್ಪ ಅವ್ರನ್ನ.
ನೀವು?
First of all, you know what the meaning of ಅರಣ್ಯ ಇಲಾಖೆ? Something like that.
Okay, next ಯಾರಿಗೆ? ಈ ಹಾ ಯಾರಿಗೆ ಗೊತ್ತಾ?
ಈಸಿ ವರ್ಡ್ ಕೊಡಿ.
ಸಿನಿಮಾ, ಈ ಸಿನಿಮಾ ಎಂಟರ್ಟೈನ್ಮೆಂಟ್ ಅಂತ ಇರುತ್ತಲ್ವಾ, ಅದಕ್ಕೆ ಯಾರನ್ನ ಚೂಸ್ ಮಾಡ್ತೀರಾ?
ಗುರೂಜಿ.
ಗುರೂಜಿ.
ಹ್ಮ್ ಸಕ್ಕತ್ ಸಕ್ಕತ್ ಎಂಟರ್ಟೈನ್ಮೆಂಟ್.
ನೀವು ಗುರೂಜಿ ಬಿಟ್ಟು ಬರೋದೇ ಇಲ್ಲ ಅಲ್ಲ.
Smart ಸ್ಮಾರ್ಟ್ ಅಂತ ಕೇಳಿದಾಗ ನೀನ್ ಗುರುಜಿನ ಹೇಳ್ಬೇಕಿತ್ತು.
ನಾನಂತೂ ಚೈತ್ರ ಅವ್ರಿಗೆ ಇದು ಕೇಳಲೇಬೇಕು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಯಾರಿಗೆ ಕೊಡ್ತೀರಾ?
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಲಾ ಅಂಡ್ ಆರ್ಡರ್ ಎಲ್ಲಾನು ಸಾನಿಗೆ ಕೊಡ್ತೀನಿ ಎಲ್ಲಾನು.
ಓಕೆ, ಸೊ ಈ ಕಡೆ ನೀವು ಕ್ರೀಡಾ ಇಲಾಖೆ ಕೊಡ್ತೀನಿ ಅಂದ್ರೆ ಯಾರಿಗೆ ಕೊಡ್ತೀರಾ? ಸ್ಪೋರ್ಟ್ಸ್
I'll go with ನಂದು.
ನಂದು. Okay, super. ಇನ್ನೊಂದ್ ಕಡೆ ಮುಜರಾಯಿ ಇಲಾಖೆ ಅಂಡ್ ಫಿನಾನ್ಷಿಯಲಿ ನೋಡ್ಕೊಳ್ಳೋದು ಮಾಡೋದು ಅಥವಾ ಇವ್ರ ಅಂಡರಲ್ಲಿ ಕೆಲಸ ಮಾಡೋದು ಆ ಥರ ಇದ್ದಾಗ ಯಾರು ಅದನ್ನ ಯಾರಿಗೆ ಕೊಡ್ತೀರಾ?
ಇವ್ರಣ್ಣ ಕೆಲಸ ಸಾನ್ಯಾ.
ಸಾನ್ಯಾ.
ಹಾ, ಚೆನ್ನಾಗಿ ಹ್ಯಾಂಡಲ್ ಮಾಡ್ಬೋದೇನೋ ಅವರು.
ಓಕೆ, ಹ್ಮ್ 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 ಈ ಓಕೆ, ಇನ್ನೊಬ್ರು ಸರ್ಪ್ರೈಸ್ ಕಾಲರ್ ಇದ್ದಾರೆ.
ಹ್ಮ್
ಹಲೋ
ಎಷ್ಟು ಜನ ಫೋನ್ ಮಾಡ್ತಾ ಇದಾರೆ?
ಹಲೋ,
ಹಲೋ, ಹೇಗಿದ್ದೀರಾ?
hi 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 Jayashree.
ಜಯಶ್ರೀನಾ ನಾನು?
ಜಯಶ್ರೀ ಅಂತೆ.
ಇದು ಸ್ಟೀವನ್ನೇ.
ಯಾರಿದು?
ನಾನ್ ಜಯಶ್ರೀನಾ.
ಜಯಶ್ರೀ ಕೇಳೋರು ಇನ್ಯಾರಿದ್ದಾರೆ?
ಹೇಳಿ. ಹಾ, ನನ್ನನ್ನೇ ಪ್ರ್ಯಾಂಕ್ ಮಾಡ್ತಾ ಇದ್ದೀರಾ?
ಯಾರು? ಮ್ಯಾಟ್ರಿ ಮ್ಯಾಟ್ರಿಮೋನಿಯಲ್ ಇಂದ ಕಾಲ್ ಮಾಡ್ತಾ ಇದ್ದೀರಾ?
ಸೋಮಣ್ಣ,
ಸೋಮಣ್ಣ.
ನೋಡಿ
ನಾನು ಸೋಮಣ್ಣ ಮಾಚಿ ಮಾರ.
ಮಾಸಿ ಮಾರ.
ನೀವು ನೋಡ್ತಾ ಇದ್ದೀರಾ?
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ big boss ಚೆಂದುಳ್ಳಿ ಚೆಲುವೆಯರ ಜೊತೆಗೆ news eighteen ಕನ್ನಡದಲ್ಲಿ ಲೈವ್ ಅಲ್ಲಿ ಸಂಜೆ ಹೊತ್ತಲ್ಲಿ ವೀಕೆಂಡ್ ಅಲ್ಲಿ ಸಂಡೇ. ವಾ ವಾ ವಾ.
Somanna sir, this is too much. ಒಬ್ರು ನಿರೂಪಕ ಆಗಿ ಇನ್ನೊಬ್ಬ ನಿರೂಪಕಿಗೆ ನೀವು ಪ್ರ್ಯಾಂಕ್ ಮಾಡ್ತಾ ಇದ್ದೀರಾ, ಅದ್ರಲ್ಲೂ ನನ್ನ ಹೆಸರು ಹೇಳ್ದೆ ಜಯಶ್ರೀ ಅಂತ ಹೇಳ್ತಿದ್ದೀರಾ.
ಚೈತ್ರ
ಅವ್ರು ಇನ್ನ ಜಯಶ್ರೀ ಗುಂಗಲ್ಲೇ ಇದ್ದಾರೆ ಅನ್ಕೋತೀನಿ.
ಜಯಶ್ರೀ ಜಯಶ್ರೀ ಹೋಗಿಂದ ಹೊರಗ್ ಬನ್ನಿ ಸೋಮಣ್ಣ ಸರ್.
ನನಗೆಲ್ಲ ವಾಯ್ಸ್ ವಾಯ್ಸ್ ಹಾಗೆ ಸ್ಟಾರ್ಟಿಂಗ್ ಸುಮ್ಮನೆ ಏನೋ ಕೇಳಿಸ್ದಂಗ ಆಯ್ತು. ಅದಕ್ಕೆ ಹೇಗಿದ್ದೀರಾ ಎಲ್ಲ, ಏನ್ ಮಾಡ್ತಾ ಇದ್ದೀರಾ ಸ್ಟುಡಿಯೋದಲ್ಲಿ?
ಹಾ, ಕುದ್ರು ಜಯಶ್ರೀ, ನಿಂತರು ಜಯಶ್ರೀ, ಮಲ್ಗುದ್ರು ಜಯಶ್ರೀ. ಈಗ ಜಯಶ್ರೀ ಮನೆಗೆ ಹೋದ್ರು, ನೀವು ನನ್ ಜೊತೆ ಮಾತಾಡಿ.
ವಾ ವಾ ವಾ.
ಬಟ್ ಜಯಶ್ರೀ ಕಮಿಟೆಡ್.
ಓಕೆ,
ಒಳ್ಳೆ ಒಳ್ಳೆ ಖಾತೆಗಳನ್ನ ಹಂಚಿಕೆ ಮಾಡ್ತಾ ಇದ್ರಿ, ಖುಷಿ ಆಯ್ತು. ಸಖತ್ತಾಗ ಮ್ಯಾಚ್ ಆಗ್ತಾ ಇತ್ತು.
ಹೌದಾ? ಸೊ ಕರೆಕ್ಟ್ ಆಗಿ ಆನ್ಸರ್ ಹೇಳ್ತಾ ಇದ್ರ ಅದಕ್ಕೆ?
ಹಾ, ಸೀರಿಯಸ್ಲಿ ನಾನು ಕೇಳಿಸ್ಕೊತಿದ್ದೆ ಫೋನಲ್ಲಿ, ಕೇಳಿಸ್ಕೊತಿದ್ದೆ. ಸೊ ಸಖತ್ತಾಗಿ ಎಲ್ಲ ಎಂಜಾಯ್ ಮಾಡ್ತಾ ಇದ್ದೀರಾ ನನ್ ಬಿಟ್ಬಿಟ್ಟು.
ಹಾ
ಅಯ್ಯೋ, ಬನ್ನಿ ಬನ್ನಿ, ಬೇಗ ಬನ್ನಿ.
ಎಂಜಾಯ್ ಮಾಡ್ತಿಲ್ಲ, ಇಲ್ಲಿ ಕಷ್ಟ ಪಡ್ಕೊಂಡು ಆನ್ಸರ್ ಮಾಡ್ತಿದೀವಿ.
ಹೌದಾ?
ಸೋನು, ಕಷ್ಟ ಪಡ್ತಿದ್ದೀರಾ?
ತುಂಬಾ ಕೋಇನ್ಸಿಡೆಂಟ್, ಅದೇ ಸ್ಟುಡಿಯೋದಲ್ಲಿ ನಾನು ಒಂದ್ ಟೈಮಲ್ಲಿ ಆಂಕರ್ ಆಗಿದ್ದೆ.
ಓ
Oh, so nice.
ನಾನು ಅದಕ್ಕೆ ಕೇಳಿದ್ದು ಸೋಮಣ್ಣ, ನೀವ್ ಬರ್ತಿದ್ದೀರಾ ಅಂತ ಬೆಳಿಗ್ಗೆ.
Somanna sir,
ಹೌದಾ? ಇಲ್ಲ ನೀವು ಕೇಳ, ಹೌದು.
ನಾನು ನಿಮಗ್ ಫೋನ್ ಮಾಡಿದ್ದೆ.
ಹಾ, ನಾನ್ ನಾನು ಇಲ್ಲ ಅಂತ ಹೇಳ್ದೆ. ನಾನು ಬೇರೆ ಯಾವ್ದು ಇಂಟರ್ವ್ಯೂ ನನ್ನ ಇಟ್ಕೊಂಡ್ಬಿಟ್ಟಿದ್ದಾರೆ. ಬೆಳಿಗ್ಗೆ ಒಂದ್ ಚಾನಲ್, ಆಮೇಲೆ ಇನ್ನೊಂದ್ ಯಾವ್ದೋ
Somanna sir full busy.
ಹ್ಮ್
digital, ಇನ್ನೊಂದು ಯೂಟ್ಯೂಬರ್ಸು. ಸೊ ನೀವೇನೆಲ್ಲ ಮಾಡಿದ್ರಿ ಅದನ್ನೆಲ್ಲ ನಾನೀಗ ಇವತ್ತಿನ ಶುರು ಮಾಡಿದೀನಿ.
ಸ್ವಲ್ಪ ಜಾಸ್ತಿ ಮಾ ಜೋರಾಗಿ ಮಾತಾಡಿ ಸೋಮಣ್ಣ, ಯಾಕೆ?
ಈಗ ನೋಡಿ, ನೀವ್ ಇಂಟರ್ವ್ಯೂ ಮಾಡ್ತಾ ಇದ್ರಿ, ಇವಾಗ ನಿಮ್ಮನ್ನೆಲ್ಲರೂ ಇಂಟರ್ವ್ಯೂ ಮಾಡ್ತಿದ್ದಾರೆ.
ಹ್ಮ್ ನೀನ್ ಬ್ಯುಸಿ ಅಲ್ವಾ?
ಓ ಎಲ್ರು ಬೈಯೋದ್ರು. ಅದೇ ಅನ್ಕೋತಿದ್ದೆ, ನನಗೆ ಹೊಸ ಎಕ್ಸ್ಪೀರಿಯನ್ಸ್, ಹೊಸ ಚೇರ್ ಕೊಟ್ಬಿಟ್ಟವ್ರೆ ನಂಗೆ ಬಿಗ್ ಬಾಸ್ ಹೋಗಿ ಬಂದ್ಮೇಲೆ.
<laughs> ಜವಾಬ್ದಾರಿ ಜಾಸ್ತಿ ಆಗಿದೆಯಾ ಸೋಮಣ್ಣ ಸರ್?
ತುಂಬಾ ತುಂಬಾ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಆಗಿದೆ, ನೋ ಡೌಟ್ ಅದ್ರಲ್ಲಿ.
ಹೌದಾ? ಹೆಂಗ್ ಅನಿಸ್ತಾ ಇದೆ ಇವಾಗ ಹೊರಗ್ ಬಂದ ಮೇಲೆ?
ಎಷ್ಟು ಖುಷಿ ಅಂದ್ರೆ ಲೈಫಲ್ಲಿ ಎಷ್ಟು ಚಂದ ಅನುಭವ ಲೈಫಲ್ಲಿ ಅಂದ್ರೆ ಅದನ್ನ ಹೇಳಕ್ಕೆ ಆಗಲ್ಲ.
ಹ್ಮ್
ಅದು ಹೇಗ್ ಆಗ್ತಿದೆ ನಮ್ಗೆ ಹೇಳೋಕೆ ಆಗ್ತಿಲ್ಲ, ಅಂದ್ರೆ ಪದಗಳೇ ಇಲ್ಲ ಅದಕ್ಕೆ. ಅದನ್ನ ಅನುಭವಿಸ್ಲೇಬೇಕು, ಅನುಭವಿಸಿದ್ರೆ ಮಾತ್ರ ಗೊತ್ತಾಗತ್ತೆ.
ಹ್ಮ್
ಜನ ಟ್ರೀಟ್ ಮಾಡೋ ರೀತಿ, ರೆಸ್ಪೆಕ್ಟ್ ಮಾಡೋ ರೀತಿ, ಆಮೇಲೆ ಜನರು ಹೃದಯಗೆದ್ರಿ, ನೀವು ಟಿವಿ ಸೀಸನ್ಗೆ ಹೋಗ್ಲಿಲ್ಲ, ಪ್ರೌಡ್ ಆಗಿ ಆಡ್ದೆ.
ಹ್ಮ್
ಇವ್ರ I think ನನಗೆ I think ಎಲ್ರಿಗೂ ಗೊತ್ತು ಅನ್ಸುತ್ತೆ ಇದು. ಲೈಕ್ ನನಗೆ ನಾನು ಟಿವಿ ಸೀಸನ್ ಹೋಗಿದ್ದು ಪ್ರೀತಿ ಸಿಗ್ತಿರ್ಲಿಲ್ವೇನೋ ಮೋಸ್ಟ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ತುಂಬಾ ವಾರ್ಮ್ welcome. ನಾನು ಯಾರಿಗೂ ಅಂತಿದ್ದೆ, ಬಿಗ್ ಬಾಸ್ ಹೋಗ್ ಬಂದ್ರೆ ಇಷ್ಟೊಂದು ಫೇಮ್ ನಿಮ್ಗೆ ಸಿಗುತ್ತಾ?
ಹ್ಮ್
ನಾನೇನು ಆರ್ಮಿಗೆ ಹೋಗಿದ್ನೆ ಇಲ್ಲ ತಾನೆ, ಶೂಟ್ ಮಾಡ್ಬಿಟ್ಟು ಏನೋ ಸೇವೆ ಮಾಡಿ ಬಂದಿದ್ದೀನಿ ಇಲ್ಲ.
ಹ್ಮ್
ಬಿಗ್ ಬಾಸ್ ಈ ರೇಂಜ್ ಕ್ರೇಜ್, ಮಕ್ಳು ದೊಡ್ಡವರು ಸೆಲ್ಫಿ ಏನೋ ನೆಕ್ಸ್ಟ್ ಬೇರೆ ತರನೇ ನೋಡ್ತಾ ಇದಾರಪ್ಪ ಜನ ನನ್ನ.
ಹ್ಮ್ ಹ್ಮ್ ಅಂಡ್ ಖುಷಿ ಆಗ್ತಾ ಇದೆಯಾ ಇವತ್ತು ನಮ್ ಸ್ಟುಡಿಯೋದಲ್ಲಿ ಇವ್ರು ನಾಲ್ಕು ಜನ ಇದಾರೆ ಇವತ್ತು ನಮ್ ಜೊತೆಗೆ ಮಾತಾಡೋದಕ್ಕೆ, ಖುಷಿ ಆಗ್ತಿದ್ಯಾ?
ನಿಜ ಖುಷಿ ಆಗ್ತಿದೆ, ನಾನು ಇಲ್ಲ ಅಂತ ಬೇಜಾರಾಗ್ತಿದೆ
ಹಾ.
ಹೌದಾ? ನೋಡಿ, ನಾವ್ ನಿಮ್ಮನ್ನ ಕರ್ಸ್ಬೇಕು ಅಂತಂದ್ರೆ ನೀವ್ ಎಷ್ಟು ಬ್ಯುಸಿ ಆಗಿದ್ದೀರಾ ಅಂತ ಎಲ್ರನ್ನೂ ಇಂಟರ್ವ್ಯೂ ಮಾಡ್ತಿದ್ರೆ ನಿಮ್ಮನ್ನ ಇಂಟರ್ವ್ಯೂ ಮಾಡೋ ಭಾಗ್ಯ ಸಿಗ್ಲಿಲ್ವಲ್ಲ ಅಂತ ನಾನು ಫೀಲ್ ಮಾಡ್ತಾ ಇದ್ದೀನಿ.
ಸೀರಿಯಸ್ಲಿ. ಏನ್ ಗೊತ್ತ ಏನ್ ಗೊತ್ತಾ ಆಲ್ರೆಡಿ ನಿಮ್ಗೆ ಗೊತ್ತು ಜರ್ನಲಿಸ್ಟ್ ಗಳದ್ದು ಆಂಕರ್ ಗಳ ಹಣೆ ಬರ. ನಿನ್ನೆಯಿಂದನೇ ಕೆಲಸ ಶುರು ಮಾಡಿದ್ದೀನಿ. ಬಿಗ್ ಬಾಸ್ ಹೊರ ಬಂದ ನಂತರ ಜಯಶ್ರೀ ನಂಬರು, ಸೋನು ನಂಬರ್, ಅವ್ರ ನಂಬರ್ ತಗೊಂಡು ಆಫೀಸ್ ಕಳ್ಸ್ಬಿಟ್ರಿ, ಇವ್ರನ್ನೆಲ್ಲ ಕುಡೆ ಕರೀರಿ, ಆಮೇಲೆ ಎಂಟ್ರಿ ಮಾಡ್ಬಿಡಿ, ಟೈಮಿಂಗ್ಸ್ ಇಷ್ಟೊತ್ತಿಗಂತೆ, ಮನೆ ಇಷ್ಟೊತ್ತಿಗಂತೆ.
ಹ್ಮ್
ಆಲ್ರೆಡಿ ಕೆಲಸ ಶುರುವಾಯ್ತು ಜರ್ನಲಿಸ್ಟ್ ಗಳೆಲ್ಲ. ಸೊ ಹಂಗಾಗಿ ನಾನೀಗ ಕೆಲ್ಸನೂ ಮಾಡ್ಕೊಂಡು ಅಲ್ಲಿಂದ ಇಂಟರ್ವ್ಯೂಗಳು ಕೊಟ್ಕೊಂಡು, photos, social media, Instagram, YouTube, ಅಲ್ಲಿ ಇಲ್ಲಿ phone calls, messages, full busy ಆಗ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನಂಗೆ ಪಿ ಎ ಒಂದ್ ಬೇಕು ಈಗ, ಅರ್ಜೆಂಟ್ ಒಂದು ಪಿ ಎ ಬೇಕು.
ಹ್ಮ್ ಹ್ಮ್
ಎಂಜಾಯ್ ಮಾಡ್ತಾ ಇದ್ದೀನಿ.
Okay okay thank you Somanna sir, all the very best.
ವಾ.
ಇದೇ ರೀತಿ ಖುಷಿ ಖುಷಿಯಾಗಿರಿ, ಹ್ಯಾಪಿ ಆಗಿರಿ. Thank you, thank you so much for calling. Yes, ಮತ್ತಷ್ಟು ಮಾತುಕತೆ, ಮತ್ತಷ್ಟು ಫನ್ ಮಾಡೋಣ ಒಂದು ಸ್ಮಾಲ್ ಬ್ರೇಕ್ನ ಬಳಿಕ.